ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ತಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷ ಎಂ ಕೆ ಫೈಜ್ ಅವರನ್ನು ಜಾರಿ ನಿರ್ದೇಶನಾಲಯ ಬಂಧಿಸಿರುವುದನ್ನು Social Democratic Party of India S D P I ಬಲವಾಗಿ ಖಂಡಿಸಿದೆ. ಜಾರಿ ನಿರ್ದೇಶನಾಲಯವು ತಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಎಂ ಕೆ ಫೈಜ್ ಅವರನ್ನು ಬಂಧಿಸಿರುವುದನ್ನು ಖಂಡಿಸಿ ಮಂಗಳವಾರ ಸಂಜೆ ಶಿವಮೊಗ್ಗ ಜಿಲ್ಲೆಯ ಸಾಗರದ ರಾಷ್ಟ್ರೀಯ ಹೆದ್ದಾರಿ ಬಿಎಚ್ ರಸ್ತೆಯ ಆಜಾದ್ ಮಸ್ಜಿದ್ ಸಮೀಪ Social Democratic Party of India Sagara ಶಾಖೆ ವತಿಯಿಂದ ಪ್ರತಿಭಟನೆ ನಡೆಸುವ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿ ದೇಶಾದ್ಯಂತ ಆಂದೋಲನದ ಸಂಘಟಿಸುತ್ತಿರುವ ಎಸ್ಡಿಪಿಐ ಬಗ್ಗೆ ಕೇಂದ್ರ ಸರ್ಕಾರ ಅಸಹಿಷ್ಣುತೆ ಹೊಂದಿದೆ ಎಂಬುದಕ್ಕೆ ಎಂಕೆ ಫೈಜ್ ಅವರ ಬಂಧನ ಸ್ಪಷ್ಟ ಸೂಚನೆಯಾಗಿದ್ದು, ಸುಳ್ಳು ಆರೋಪಗಳನ್ನು ಹೊರಿಸುವ ಮೂಲಕ ಮತ್ತು ಸಂಸ್ಥೆಗಳು ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಪ್ರಜಾಪ್ರಭುತ್ವದ ವಿರೋಧಿಗಳನ್ನು ಬೆದರಿಸುವುದು ಮತ್ತು ದಮನ ಮಾಡುವುದು ಆಡಳಿತದ ಕಾರ್ಯಸೂಚಿಯ ಭಾಗವಾಗಿದೆ. ಇಂಥ ದಬ್ಬಾಳಿಕೆ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ನಡೆಗಳ ವಿರುದ್ಧ ಎಸ್ಡಿಪಿಐ ತನ್ನ ಸಂಪೂರ್ಣ ಧೈರ್ಯ ಮತ್ತು ಮನೋಭಾವದಿಂದ ಹೋರಾಡಲು ಬದ್ಧವಾಗಿದೆ. ತಕ್ಷಣ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನು ಬಿಡುಗಡೆಗೊಳಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ರಾಷ್ಟ್ರವ್ಯಾಪ್ತಿಯಲ್ಲಿ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಸಾಗರ ಶಾಖೆಯ ಎಸ್ಡಿಪಿಐ ಕಾರ್ಯದರ್ಶಿ ಅಮೀರ್ ಖಾನ್ ಎಚ್ಚರಿಕೆ ನೀಡಿದ್ದಾರೆ.
ಜಿಂದಾಬಾದ್, ಜಿಂದಾಬಾದ್. ಅಕ್ರಮವಾಗಿ ಬಂಧನ ಮಾಡಿದ ಅಧಿಕಾರಿಗಳಿಗೆ, ಅಕ್ರಮವಾಗಿ ಬಂಧನ. We want We want down, down B J P. ಅಕ್ರಮವಾಗಿ ಬಂಧನ ಮಾಡಿದ ಇಡಿ ಅಧಿಕಾರಿಗಳಿಗೆ, ಅಕ್ರಮವಾಗಿ ಬಂಧನ ಮಾಡಿದ ಇಡಿ ಅಧಿಕಾರಿಗಳಿಗೆ.
ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ.
ಸರ್ಕಾರಕ್ಕೆ.
ಈ ದಿನ ಒಂದು ನಾವು ಪ್ರತಿಭಟನೆ ಹಮ್ಮಿಕೊಳ್ಳುವ ಕಾರಣ ಏನಂದ್ರೆ, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದಂತಹ ಎಂ ಕೆ ಫೈಜಿ ಸಾಹೇಬರಿಗೆ ಇವತ್ತು ಬೆಳಿಗ್ಗೆ ಇಡಿ ಅಧಿಕಾರಿಗಳು ಬಂಧನ ಮಾಡಿರುತ್ತಾರೆ. ಆದ ಕಾರಣ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುತ್ತೇವೆ ಕೊಂಡಿದ್ದೇವೆ. ಅವರಿಗೆ ತಕ್ಷಣ ಆ, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದ ಎಂ ಕೆ ಎಂ ಕೆ ಫೈಜಿ ಸಾಹೇಬರಿಗೆ ತಕ್ಷಣ ಬಿಡುಗಡೆ ಮಾಡಬೇಕು. ಈ ಒಂದು ನಮ್ಮ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದ ಎಸ್ ಡಿ ಪಿ ಒಂದು ನ್ಯಾಷನಲ್ ಆಥರೈಸ್ ಪಾರ್ಟಿ ಇದು. ಇದು ಈ ಈ- ಈ ಒಂದು ದಿನ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಆ, ಅವರಿಗೆ ಬಿಡುಗಡೆ ಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಗಳನ್ನ ಮಾಡುತ್ತಾ ನಾವು ಪ್ರತಿಭಟನೆ ಮಾಡುತ್ತೇವೆ. ತಕ್ಷಣ ಎಂ ಕೆ ಫೈಜಿ ಸಾಹೇಬರಿಗೆ ಬಿಡುಗಡೆಗೊಳಿಸಬೇಕು. ನಮ್ಮ ರಾಷ್ಟ್ರ ನಮ್ಮ ರಾಷ್ಟ್ರ ರಾಷ್ಟ್ರಾದ್ಯಂತ ಆ, ವಕ್ಫಿನ ಪ್ರತಿಭಟನೆಗಳು ಏನು ನಡೆದಿತ್ತು, ಆ ಒಂದು ವಿಚಾರ ಆ ಒಂದು ಆ, ವಿಚಾರವಾಗಿ ನಮ್ಮ ಎಲ್ಲಾ ಪ್ರೊಟೆಸ್ಟ್ಗಳನ್ನು, ನಮ್ಮ ವಕ್ಫಿನ ಎಲ್ಲಾ ಪ್ರೊಟೆಸ್ಟ್ಗಳನ್ನು ಉತ್ತಮವಾಗಿ ಚೆನ್ನಾಗಿ ನಡೀತು. ಆ ಒಂದು ಬಿಜೆಪಿ ರಾಷ್ಟ್ರ ರಾಷ್ಟ್ರೀಯ ಬಿಜೆಪಿ ಸರ್ಕಾರಕ್ಕೆ ನೋಡಲಾದ ಕಾರಣ ಆ, ನೋಡಲಾದ ಕಾರಣ ಎಂ ಕೆ ಫೈಜಿ ಸಾಹೇಬ್ರಿಗೆ ಅಕ್ರಮವಾಗಿ ಬಂಧನ ಮಾಡಿದ್ದಾರೆ. ಅವರಿಗೆ ತಕ್ಷಣ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ನಾವು ಉಗ್ರವಾದ ಹೋರಾಟಗಳನ್ನು ಮಾಡ್ತೇವೆ. ಇವತ್ತೇನು ಶಾಂತಿಯುತವಾಗಿ ನಾವು ಆಜಾದ್ ಸರ್ಕಲ್ ನಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡುತ್ತೇವೆ. ಬಿಡುಗಡೆ ಮಾ- ಮಾಡಿಲ್ಲ ಅಂದ್ರೆ ಬೆ- ತಕ್ಷಣ ಅವರಿಗೆ ಬಿಡುಗಡೆ ಮಾಡಬೇಕು.
ಫರೀದ್ ಅವರಿಗೆ, ಫೈಜಿ ಅವರಿಗೆ ಬಂಧನವನ್ನು ಮಾಡಿದ್ದಾರೆ. ಅದು ನಮ್ಗೆ ಏನನ್ಸತ್ತ ಅಂತ ಹೇಳಿದ್ರೆ, ಕೇಂದ್ರದಲ್ಲಿ ಕೂತಿರ್ತ ಸರ್ಕಾರ ತಮ್ಮ ಅಧಿಕಾರಗಳಿಗೆ, ಅಧಿಕಾರಿಗಳು ಏನಿದೆ ದುರ್ಬಳಕೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಇವತ್ತು ಸೇರಿ ಇದು ಭಾರಿ ನಮ್ಮ ದೇಶಕ್ಕೆ ಈ ರೀತಿ ಆಗೋದು ಒಳ್ಳೇದಲ್ಲ, ಯಾಕಂದ್ರೆ ಅಮಾಯಕರು ಎಲ್ಲ ಬಂಧಿಸ್ತಾ ಇದ್ರು ಅಂತ ಹೇಳಿ ನಮ್ಮ ಎಸ್ ಡಿ ಪಿ ಐದಿಂದ ನಾವು ಸಾಗರ್ ತಾಲೂಕು ಕಮಿಟಿಯಿಂದ, ಆ, ನಮ್ಮ ಸೋಷಿಯಲ್ ಡೆಮೋಕ್ರಾಟ್ ಪಾರ್ಟಿದಿಂದ ನಾವು ಸೇರ್ಕೊಂಡಿದ್ದೀವಿ. ನಮ್ಮ ಮ- ಮನವಿ ಏನಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷ, ನಮ್ಮ ರಾಜ್ಯ ಅಧ್ಯಕ್ಷರಾದ ಎಂ ಕೆ ಫೈಜಿ ಅವರಿಗೆ ತಕ್ಷಣ ಬಿಡುಗಡೆ ಮಾಡ್ಬೇಕಂತ ಹೇಳ್ತಿದ್ವಿ. ಇದೇ ನಮ್ಮ ಇಷ್ಟು ಮನವಿ.
ಪ್ರತಿಭಟನೆಯಲ್ಲಿ ಸಾಗರ ನಗರ ಅಧ್ಯಕ್ಷ ವಸೀಂ, ಉಪಾಧ್ಯಕ್ಷರುಗಳಾದ ಶಾಕೀರ್, ಇಮ್ತಿಯಾಜ್ ಬಾಷಾ, ಎಂಡಿ ಆರಿಫ್, ಸಮೀವುಲ್ಲಾ, ಹನೀಫ್, ಅನ್ಸರ್, ಬಿಲಾಲ್, ಅರ್ಫಾಜ್, ಇರ್ಷಾದ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.